ನಮಸ್ತೆ ಎಲ್ಲರಿಗೂ. ಬನ್ನಿ, ಗುರುಗಳು ಏನ್ ಹೇಳ್ತಾರೆ ನೋಡೋಣ. ಗುರುವಾರದ ಸಂದೇಶ ಏನಿದೆ ಅಂತ. ಸ್ವಲ್ಪ ನಿಮ್ಮ ನಂಬಿಕೆ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾವ್ದನ್ನ ನಂಬ್ತೀರಾ ಎಲ್ಲವೂ ಕೂಡ ಸತ್ಯನ ಸುಳ್ಳ, ಇದ್ರ ಬಗ್ಗೆ ಒಂದು ಗಮನ ಹರಿಸಿ ಸತ್ಯ ಸುಳ್ಳುಗಳ ನಡುವಿನ ಅಂತರನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲವೂ ಸತ್ಯ ಅಲ್ಲ, ನೀವು ಯೋಚನೆ ಮಾಡ್ತಾ ಇರುವಂತ ರೀತಿ ಎಲ್ಲೋ ತಪ್ಪಾಗಿ ಇರಬಹುದು, ಸ್ವಲ್ಪ ಯೋಚನೆ ಮಾಡಿ ನೋಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಪ್ರಾಣಾಯಾಮನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಈ ದತ್ತ ಜಯಂತಿ ನಿಮ್ಮ ಜೀವನಕ್ಕೆ ಒಂದು ಕಹಿ ಸತ್ಯನ ನಿಮ್ ಮುಂದೆ ತಗೊಂಬಂದು ನಿಲ್ಸುತ್ತೆ. ಸೊ ಆ ಕಹಿ ಸತ್ಯನ ಎಷ್ಟು ಅಕ್ಸೆಪ್ಟ್ ಮಾಡ್ಕೊಳ್ತೀರೋ ಅಷ್ಟು ಬೆಟರ್ ಇದೆ. ಆ ಸಮಸ್ಯೆನ ಬಗೆಹರಿಸ್ಕೊಂಡು ಮುಂದುವರಿಯೋದು, ಆ ಸಮಸ್ಯೆನ ಬಿಟ್ಟು ಮುಂದುವರಿಯೋದು, ಆ ಸಮಸ್ಯೆನ ಪರಿಹಾರ ಮಾಡ್ಕೊಳ್ತಾ ಎದುರಿಸ್ತಾ ಫೈನಲ್ ಆಗಿ ದೇವರಿಗೆ ನಿರ್ಧಾರನ ಬಿಟ್ಬಿಟ್ಟು ನೀವು ಮುಂದುವರಿಯೋದು ಬೆಟರ್ ಇದೆ. ಸೊ ಆ ಸಮಸ್ಯೆ ನನ್ನ ಕೈಲಿ ಎದುರ್ಸಕ್ ಆಗೋದಿಲ್ಲ, ನಾನ್ ಸೋತೆ ಅಂತ ಮಾತ್ರ ಬೆನ್ ಹಾಕಿ ಹೋಗ್ಬೇಡಿ ಅನ್ನುವಂಥದ್ದು. ಕೆಲವು ನಿಮ್ಮ ಗ್ರೋತಿಗೆ ಒಳ್ಳೇದಿದೆ. ಸೊ ಹಾಗಾಗಿ ನಿಮ್ಮ ಯಶಸ್ಸಿಗೆ ಯಾವ್ದ್ಯಾವ್ದು ಮುಖ್ಯನೋ ಅದು ಏನೇನೋ ನೀವು ಮಾಡಿದ್ರೆ ನಾನು ಬೆಳಿತೀನಿ, ನಾನು ಹೆಚ್ಚು ಹಣ ಮಾಡ್ತೀನಿ ಅಥವಾ ಗೌರವನ ಸಂಪಾದನೆ ಮಾಡ್ತೀನಿ, ಸಮಾಜದಲ್ಲಿ ಹೆಚ್ಚು ಅನುಕೂಲ ಆಗತ್ತೆ ನಂಗೆ, ಎಲ್ಲ ರೀತಿಲೂ ನಾನು ಒಂದ್ ರೀತಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿದ್ದೀನಿ, ಅಥವಾ ಇವ್ರನ್ನ ನಂಬಿದ್ರೆ ನನ್ ಕೆರಿಯರ್ ಒಳ್ಳೇದಾಗತ್ತೆ, ಅಥವಾ ಇವ್ರನ್ನ ನಂಬಿದ್ರೆ ನನ್ ಜೀವನ ಒಳ್ಳೇದಾಗತ್ತೆ, ಅಥವಾ ನಾನು ಇದೇ ರೀತಿಲಿ ಹೋಗ್ಬೇಕು, ಇದೆಲ್ಲ ಎಲ್ಲೋ ರಾಂಗ್ ರೂಟಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರ್ಬೋದು. ಸ್ವಲ್ಪ ಗಮನನ ಕೊಡಿ. ನೀವೇನ್ ಅನ್ಕೊಂಡಿದ್ದೀರೋ ಎಲ್ಲವೂ ಕೂಡ ಆಗೋದಿಲ್ಲ. ಎಲ್ಲೋ ಒಂದ್ ಕಡೆ ಗುರುವಿಗೆ ತಿರುಮಂತ್ರ ಹೇಳ್ದಷ್ಟು ಸುಲಭ ಅಲ್ಲ ನೀವು ನಿಮ್ಮ ಜೀವನಕ್ಕೆ ಎಲ್ಲವನ್ನು ಕೂಡ ಅಳವಡಿಸ್ಕೊಳ್ಳೋದು. ಯಾರಾದೋ ಒಬ್ಬರ ಆಶೀರ್ವಾದ ನಿಮ್ಮ ಜೀವನದ ಇಡೀ ದಿಕ್ಕನ್ನ ಬದಲಾಯಿಸುತ್ತೆ ಅಂತ ಅಂದ್ರೆ ಆ ಆಶೀರ್ವಾದನ ನೀವ್ ಯಾಕೆ ತುಂಬಾ ಕಡಿಮೆ ಅಂತ ಅನ್ಕೊಳ್ತೀರಾ ಅಥವಾ ಅದಕ್ಕೆ ಯಾಕೆ ಅವಮರ್ಯಾದೆನ ಮಾಡ್ತೀರೋ ನನ್ಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ಏನೋ ಒಂದು ನೀವು ರಾಂಗ್ ಆಗಿ ಥಿಂಕ್ ಮಾಡ್ತಿದ್ದೀರಾ. ರಾಂಗ್ ಆಗಿ ಥಿಂಕ್ ಮಾಡಬೇಡಿ, ಯೋಚನೆ ಮಾಡಬೇಡಿ, ಸರಿಯಾದ ರೀತಿಲಿ ನಿಮ್ಮ ಜೀವನನ ಕರ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಒಳ್ಳೇದಕ್ಕೋಸ್ಕರ ಕೆಲವು ಕಹಿಗಳನ್ನ ಅಥವಾ ಒಂದಷ್ಟು ಪರೀಕ್ಷೆಗಳನ್ನ ಭಗವಂತ ಅಥವಾ ನಿಮ್ಮ ಗುರುಗಳು ಕೊಟ್ಟಿದ್ದಾರೆ. ಸೊ ಅದು ನಿಮ್ಗೆ ಒಳ್ಳೇದ್ ಮಾಡೋದಕ್ಕಷ್ಟೇ ಅವರು ನಿಮ್ಮನ್ನ ಈ ಪರೀಕ್ಷೆಗೆ ಒಡ್ಡಿದ್ದಾರೆ. ಈ ಪರೀಕ್ಷೆನ ಗೆದ್ದು ಬನ್ನಿ, ಇದರಿಂದ ನಿಮ್ಗೆ ಇನ್ನಷ್ಟು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ಮ್ಯಾಗ್ನೆಟ್ ರೀತಿ ನಿಮ್ಮ ಜೀವನ ಬದಲಾಗತ್ತೆ. ಒಂದ್ ರೀತಿ ಅಟ್ರಾಕ್ಷನ್ ನಿಮ್ಮ ಲೈಫಿಗೆ ಬರುತ್ತೆ. ಲಾ ಆಫ್ ಅಟ್ರಾಕ್ಷನ್ ಹೇಳ್ತಾ ಇದ್ದಾರೆ, ನಿಮ್ ಜೀವನಕ್ಕೆ ನೀವೇನ್ ಮಾಡ್ಬೇಕು ಅಂತಿದ್ಯೋ, ನಿಮ್ಗೆ ಏನ್ ಆಸೆ ಇದೆಯೋ ಅದೆಲ್ಲವನ್ನು ಕೂಡ ಮಾಡಿ, ಆದ್ರೆ ಸರಿಯಾದ ಮಾರ್ಗದರ್ಶನದಲ್ಲಿ. ತಪ್ಪು ತಪ್ಪು ತಿಳುವಳಿಕೆಗಳು, ತಪ್ಪು ತಪ್ಪು ಗ್ರಹಿಕೆಗಳನ್ನ ಮಾಡಬೇಡಿ. ರಾಂಗ್ ಇನ್ಫಾರ್ಮೇಶನ್ ಹಿಂದೆ ಹೋಗಬೇಡಿ. ರೈಟ್ ಇನ್ಫಾರ್ಮೇಶನ್ ಇದ್ರೆ ಮಾತ್ರ ಮುಂದುವರಿರಿ. ರಾಂಗ್ ಇನ್ಫಾರ್ಮೇಶನ್ ಅನ್ನ ನಂಬಿ ಅಥವಾ ಬೇರೆಯವ್ರು ಹೇಳುವಂತ ಸುಳ್ಳುಗಳನ್ನ ನಂಬಿ ನೀವು ಮೋಸ ಹೋಗಿ ಅದನ್ನ ಎಲ್ಲರ ಮೇಲೂ ಬ್ಲೇಮ್ ಮಾಡ್ಲಿಕ್ಕೆ ಬರಬೇಡಿ. ನಿಮ್ಮ ನಿಮ್ಮ ತಪ್ಪುಗಳಿಗೆ, ನಿಮ್ಮ ನಿಮ್ಮ ಮೂರ್ಖತನಕ್ಕೆ ನೀವೇ ಕಾರಣ, ಬೇರೆಯವರನ್ನ ಹೊಣೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಒಂದ್ ಒಳ್ಳೇದು ಇರುತ್ತೆ, ಒಂದ್ ಕೆಟ್ಟದು ಇರುತ್ತೆ. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಎಲ್ಲಾ ಕಡೆಯಿಂದಾನು ಫೆಮಿನೈನ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇಲ್ಲ, ಮಸ್ಕ್ಯುಲಿನ್ ಎನರ್ಜಿ ಡಾಮಿನೇಟ್ ಮಾಡ್ತಾ ಇದೆ ನಿಮ್ ಲೈಫಲ್ಲಿ. ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಲೈಫ್ನ ಫೈನಾನ್ಷಿಯಲ್ ವಿಚಾರನ ಒಂಚೂರು ಕಂಟ್ರೋಲಿಗೆ ತಗೊಂಬನ್ನಿ ಅನ್ನುವಂಥದ್ದು ಇದೆ. RBI ಇಂದ ಹೊಸ ರೂಲ್ಸ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನಿಮ್ಮ ನೋವು, ನಿಮ್ಮ ದುಃಖನ ಯಾರತ್ರ ಹೇಳಿದ್ರು ಕೂಡ ಅವರು ಅವರಿಗೆ ಬೇಕಾದ ರೀತಿಲಿ ಈ ಕಿವಿಲ್ ಕೇಳಿ ಆ ಕಿವಿಲ್ ಬಿಡ್ತಾರೆ. ಅವರಿಂದ ನಿಮ್ಗೆ ಯಾವುದೇ ಸಲಹೆ ಸೂಚನೆಗಳಾಗ್ಲಿ ಪರಿಹಾರ ಆಗ್ಲಿ ಸಿಗೋದಿಲ್ಲ. ನಿಮ್ ಬೆನ್ ಹಿಂದೆ ಗಾಸಿಪ್ ಮಾಡಿ ನಗೋರ ಹತ್ರ ಅಥವಾ ನಿಮ್ಮ ಬೆನ್ನಿಗೆ ಚೂರಿ ಹಾಕೋರ ಹತ್ರ ನೀವ್ ಯಾಕೆ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತೀರಾ? ಹೇಳ್ಕೊಳಕ್ ಹೋಗ್ಬೇಡಿ. ಇನ್ಮೇಲೆ ಬಂಧುತ್ವಕ್ಕಾಗ್ಲಿ, ಸೋದರತ್ವಕ್ಕಾಗ್ಲಿ ಅಥವಾ ಯಾವುದೇ ರೀತಿಯ ಒಂದು <laughs> ಬಾಯಲ್ಲಷ್ಟೇ ಬೆಣ್ಣೆ ಮಾತು ಬರ್ತಾ ಇರುತ್ತೆ. ಸೊ ಅವರು ನಿಮ್ ಬೆನ್ನ ಹಿಂದೆ ಎಷ್ಟು ಆಟ ಆಡ್ತಾ ಇರ್ತಾರೆ ಅದು ನಿಮಗ್ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದಾರೆ. ಸೊ ನಿಮ್ಗೆ ಎಲ್ಲ ಗೊತ್ತಿದೆ ಅನ್ನೋದು ನಿಮಗ್ ಗೊತ್ತಿದೆ. ಸೊ ನಿಮ್ ಬೆನ್ನಿಂದೆ ಯಾರು ಏನೇ ಮೋಸ ಮಾಡಿದ್ರು ಅಥವಾ ಯಾರು ಏನೇ ಅದೇನೋ ಹೇಳ್ತಾರಲ್ಲ, ತಿಪ್ಪರ್ಲಾಗ ಹಾಕಿದ್ರು ಏನು ಮಾಡಕ್ಕಾಗಲ್ಲ ಅಂತ. ಸೊ ಆ ಥರ ಅವ್ರು ಮಾಡ್ತಾ ಇರ್ತಾರೆ, ಅವ್ರ ಬಗ್ಗೆ ನಿಮ್ಗೆ ಗೊತ್ತಿದೆ. ಹಾಗಾಗಿ ನಿಮ್ಮ ನೋವುಗಳನ್ನ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋದನ್ನ ನಿಲ್ಲಿಸ್ಬಿಡಿ. ಅವರು ನಿಮ್ಮ ಮಾತನ್ನ ಮರ್ಯಾದಿನ ಮೀರಿ ತುಂಬಾ ದಿನ ಆಗೋಗಿದೆ. ಸೊ ಹಾಗಾಗಿ ನೀವಿವಾಗ ಅವ್ರಿಗೆ ವೇಸ್ಟ್ ಆಫ್ ಪರ್ಸನ್ ಅಂತ ಅಷ್ಟೇ ಕಾಣಿಸ್ತೀರಾ. ನಿಮ್ಮ ಹತ್ರ ಮಾತಾಡೋದು ಅವರಿಗೆ ಟೈಮ್ ವೇಸ್ಟು, ನೀವು ಕೊಡುವಂತ ಸಲಹೆಗಳು ಕೂಡ ಟೈಮ್ ವೇಸ್ಟು. ಹಾಗಾಗಿ ಯಾರನ್ನೋ ನೆಚ್ಕೊಂಡು ಏನ್ ನೋವಿಟ್ಕೊಂಡಿದ್ದೀರಾ ಅಥವಾ ಯಾರ್ದೋ ದುಃಖನ ಯಾರ ಹತ್ರನೂ ಹಂಚ್ಕೊಳಕ್ಕಾಗ್ದಿರಾ ಏನ್ ಸಫರ್ ಮಾಡ್ತಾ ಇದ್ದೀರಾ, ಅದನ್ನ ಅಲ್ಲೇ ಬಿಟ್ಟು ಹಾಕ್ಬಿಡಿ. ಭಗವಂತನ ಹತ್ರ ಅಥವಾ ನಿಮ್ಮ ಗುರುಗಳ ಹತ್ರ ಅಷ್ಟೇ ನಿಮ್ಮ ನೋವನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗ್ಬೇಕಾಗಿತ್ತು. ಎಲ್ಲಿವರೆಗೂ ನೀವು ಈ ಒಂದು ಪಾಠನ ಕಲಿತೀರೋ ಕಲಿಯೋದಿಲ್ವೋ ಅಲ್ಲಿವರೆಗೂ ಅಲ್ಲೇ ಇರ್ತೀರಾ. ಸೊ ಆದಷ್ಟು ಬೇಗ ಈ ಪಾಠನ ನೀವು ಕಲ್ತ್ಕೊಂಡ್ರೆ, ಗುರುಗಳು ನಿಮ್ಗೆ ಅದೇ ಹೇಳ್ತಿದ್ದಾರೆ, ನೀನ್ ನನ್ನನ್ ನಂಬು, ನನ್ನನ್ ನಂಬು. ದುಡ್ಡನ್ನ ನಂಬ್ಕೊಂಡು ಹೋದ್ರೆ ಅಥವಾ ಬೇರೆ ಯಾರನ್ನ ನಂಬಕ್ ಹೋದ್ರೆ ನಿಮ್ಮಿಷ್ಟ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಧೈರ್ಯವಾಗಿ ಎದುರಿಸಿ ಏನ್ ಸಿಚುವೇಶನ್ ಇದೆ ಅನ್ನುವಂಥದ್ದು ಇದೆ. ಎಲ್ಲರಲ್ಲೂ ಭಗವಂತ ಇರ್ತಾನೆ. ಈ ಗುರು ಆ ಗುರು, ಈ ದೇವ್ರು ಆ ದೇವ್ರು, ಜಾತಿ ಮತ ಧರ್ಮಗಳನ್ನ ಮೀರಿದಂಥ ಒಂದು ಗುರುಗಳಾಗಿ ನಿಂತಿದ್ದಾರೆ. ಸೊ ಹಾಗಾಗಿ ಎಲ್ಲ ಜಾತಿ ಧರ್ಮಗಳು ಒಂದನ್ನೇ ಹೇಳುತ್ತೆ, ಸನಾತನ ಧರ್ಮನ ಅನ್ನುವಂಥದ್ದು ಇದೆ. ಸೊ ಯಾವ ರೀತಿ ಮುಗಿದ್ರು ಕೂಡ ಅನ್ನೋ ಡೌಟ್ ಪಡಬೇಡಿ, ಯಾವುದೇ ಡೌಟ್ ಬೇಡ ನಿಮ್ಗೆ. ಯಾವುದೇ ರೀತಿಲಿ ಮುಗಿದ್ರು ಕೂಡ ಎಲ್ಲವೂ ಹೋಗಿ ಸೇರೋದು ಆ ಸುಪ್ರೀಂ ಪವರ್ ಏನಿದೆ ಅದು ಅಲ್ಲಿಗೆ ಹೋಗಿ ಸೇರೋದು. ಹಾಗಾಗಿ ಆ ಧೈರ್ಯ, ಆ ನಂಬಿಕೆ, ಆ ಸ್ಥೈರ್ಯ ನಿಮ್ ಜೊತೆ ಇರ್ಲಿ ಅಂತ ಹೇಳ್ತಾ ಇದ್ದಾರೆ. ನಿಮ್ ಜೀವನದಲ್ಲಿ ಕೆಲವು ಆಗಿಲ್ಲ, ಇದನ್ನ ಇಷ್ಟು ಬೇಗ ಮಾಡ್ಕೊಡ್ತೀನಿ, ಅಷ್ಟು ಬೇಗ ಮಾಡ್ಕೊಡ್ತೀನಿ ಅನ್ನೋದೆಲ್ಲವೂ ಕೂಡ ಆಗತ್ತೆ. ಯಾವಾಗ ಆಗತ್ತೆ ಅನ್ನೋದಾದ್ರೆ, ನಿಮ್ ಜೀವನದಲ್ಲಿ ಏನೋ ಒಂದ್ ಕೆಲ್ಸ ಆಗಿಲ್ಲ ಅನ್ನೋದಾದ್ರೆ, ಸೊ ಡಿವೈನ್ ಟೈಮ್ ಅಲ್ಲಿ ಆಗತ್ತೆ. ಡಿವೈನ್ ಟೈಮಿಂಗ್ ಅನ್ನುವಂಥದ್ದು ಇದೆ. ತುಂಬಾ ಡಿಸ್ಟರ್ಬ್ ಮಾಡ್ಕೊಳ್ಬೇಡಿ. ಸೊ ನೀವು ಹೇಳಿದಾಗಿಲ್ಲ ಅಥವಾ ನಿಮ್ಮಂತೆ ಆಗಿಲ್ಲ ಅಥವಾ ನಿಮ್ಮ ಮಾತಿಗೆ ತದ್ವಿರುದ್ಧ ಆಯ್ತು ಅಥವಾ ಯಾರೋ ನಿಮ್ಮನ್ನ ನೆಗ್ಲೆಕ್ಟ್ ಮಾಡಿದ್ರು ಸಮಥಿಂಗ್ ವಗೇರ ವಗೇರ. ಇಲ್ಲಿ ಒಂದು ಡಿಪ್ರೆಷನ್ ಮೂಡಿಂದ ಹಿಡಿದು ಒಂದು ಅಗ್ರೆಸಿವ್ ಮೂಡ್ವರೆಗೂ ನಿಮ್ಮ ಮೂಡ್ ಇದೆ. ಅದಕ್ಕೆ ಗುರುಗಳು ಇಲ್ಲಿ ಶಾಂತ ಚಿತ್ತವಾಗಿ ಯೋಚನೆ ಮಾಡಿ, ಬ್ರೀತಿಂಗ್ ಎಕ್ಸಸೈಸ್ ಮಾಡಿ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಜೀವನನ ಅನ್ನುವಂಥದ್ದು ಇದೆ. ಡಿವೈನ್ ಟೈಮಿಂಗ್ ಅಲ್ಲಿ ದೇವರು ಆ ಸಮಯಕ್ಕೆ ಸಮಯ ಅಂತ ನಿಗದಿಪಡಿಸಿದ್ದಾರೆ. ಆ ಸಮಯದ ಸಮಯ ಬಂದಾಗ ನಿಮ್ಮ ಸಮಯಕ್ಕೆ ತಕ್ಕಂತೆ ಎಲ್ಲವೂ ಕೂಡ ನಿಮ್ಗೆ ಅರ್ಥ ಆಗತ್ತೆ ಅನ್ನುವಂಥದ್ದು ಇದೆ. ಅದ್ರ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಲೈಫ್ ಪರ್ಪಸ್ ಏನಿದೆ ಅದ್ರ ಕಡೆ ಗಮನನ ಕೊಡಿ. ಭೂಮಿನ ಸುರಕ್ಷಿತವಾದಂಥ ತಾಣನ ಸ್ವರ್ಗದ ರೀತಿ ಭೂರಮೆನ ಮತ್ತೊಮ್ಮೆ ಶೃಂಗಾರ ಮಾಡುವಂತ ಸಮಯ ನಿಮ್ಮ ಜೀವನದಲ್ಲಿ ನೀವು ಮಾಡಬೇಕಾಗಿರುವಂತ ಸೋಲ್ ಪರ್ಪಸ್. ಸೊ ಭೂಮಿಯ ಕೇರ್ ಟೇಕರ್ ಆಗಿ ನೀವು ಇರ್ಬೇಕು ಅನ್ನುವಂಥದ್ದು ಇದೆ. ಸೊ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ, ಪ್ಲಾನೆಟ್ ಅರ್ತಿನ ಲೈಟ್ ವರ್ಕರ್ ನೀವು ಅಂತ ಕೂಡ ಹೇಳ್ತಾ ಇದೆ. ಸೊ ಫ್ರೀ ಮಾಡ್ಕೊಳ್ಳಿ, ನಿಮ್ಮ ಚಕ್ರಗಳನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಚಕ್ರ ಬ್ಲಾಕೇಜಸ್ನೆಲ್ಲ ರಿಮೂವ್ ಮಾಡ್ಕೊಳ್ಳಿ. ಸೊ ನಿಮ್ಮ ಜೀವನದಲ್ಲಿ ನಿಮ್ಗೆ ಏನ್ ಬೇಕು ಅನ್ನೋದು ನಿಮ್ಗೆ ಗೊತ್ತಿದೆ, ಬಟ್ ನಿಮ್ ಪ್ರಕಾರ ನಿಮ್ ಜೀವನ ಹೋಗ್ತಾ ಇಲ್ಲ ಅಂದ್ರೆ ನಿಮ್ಮ ಗುರುಗಳಿಗೆ ಒಂದು ಅವಕಾಶನ ಮಾಡ್ಕೊಡಿ, ಅವರು ನಿಮ್ಮ ಜೀವನನ ಸರಿಪಡಿಸ್ತಾರೆ. ನೀವ್ ಅನ್ಕೊಂಡಿದ್ ಆಗ್ದಿರಾ ಇರಬಹುದು, ಬಟ್ ಅವ್ರು ಏನ್ ಅನ್ಕೊಳ್ತಾರೋ ಅದು ಆಗದೆ ಇರೋದಕ್ಕೆ ಸಾಧ್ಯನೇ ಇಲ್ಲ, ಅದು ಹಾಗೆ ಆಗತ್ತೆ ಅನ್ನುವಂಥದ್ದು ಇದೆ. ನೀವ್ ಯಾವತ್ತೂ ಒಂಟಿ ಅಲ್ಲ, ಎಂಥ ಕತ್ತಲಿದ್ರು ಕಗ್ಗತ್ಲಿದ್ರು ಎಷ್ಟೇ ದೂರ ಇದ್ರು ನಾನ್ ಯಾವಾಗ್ಲೂ ನಿನ್ ಜೊತೆ ಇರ್ತೀನಿ, ಎಲ್ಲ ಪರಿಸ್ಥಿತಿಲೂ ನಿನ್ ಜೊತೆ ಇರ್ತೀನಿ ಅನ್ನುವಂಥದ್ದು ಇದೆ. ಯಾಕೆ ನನ್ಗೆ ಇಷ್ಟು ತೊಂದರೆ ಮಾಡ್ತಿದ್ದಾರೆ, ಯಾಕೆ ನನ್ನ ವಿರುದ್ಧವಾಗಿ ಇಷ್ಟು ಕುತಂತ್ರಗಳು ಒಳಸಂಚುಗಳು ಮಾಡ್ತಿದ್ದಾರೆ ಅಂತ ಕೇಳೋದಾದ್ರೆ ಕರ್ಮ. ಸೊ ಕರ್ಮ ಒಂದು ಪನಿಷ್ಮೆಂಟ್ ಅಂತ ತಗೊಂಬಾರ್ದು, ಕಾರ್ಮಿಕ್ ಕ್ಲಿಯರ್ ಆಗ್ತಾ ಇದೆ, ಆಗ್ಲಿ. ಅದಾದ್ಮೇಲೆ ನಿಮ್ಮ ಕರ್ಮ ಅವ್ರ ಜೊತೆ, ಅವರ ಕರ್ಮ ನಿಮ್ ಜೊತೆ ರಿಲೀಸ್ ಆಗ್ಬೇಕು. ಅದು ಮುಗಿದೋಗ್ತಾ ಇರುವಂತ ಸಮಯದಲ್ಲಿ ಇನ್ನೊಂದಷ್ಟು ಸಮಸ್ಯೆಯನ್ನ ಮಾಡ್ಕೊಂಡು ಇನ್ನೊಂದಷ್ಟು ಪ್ರಾಬ್ಲಮ್ಸ್ ನ ಕ್ರಿಯೇಟ್ ಮಾಡ್ಕೊಂಡ್ರೆ ಅದು ಅವ್ರವರಿಗೆ ಬಿಟ್ಟಂತ ವಿಚಾರ. ಸದ್ಯಕ್ಕೆ ಈಗ ಕರ್ಮ ಫಲ ನಡೀತಾ ಇದೆ. ಆಕ್ಚುಲಿ 2024 ಕರ್ಮ ಫಲದಾತನೇ ಇರೋದ್ರಿಂದ ಎಲ್ಲರ ಕರ್ಮಗಳು ಒಂದ್ ರೀತಿ ಎತ್ತಿ ಕುಕ್ಕದ ರೀತಿಲಿ ಇದೆ. ಸೊ ಎಸ್, ಎಲ್ಲದಕ್ಕೂ ಒಂದು ಬೆಳಕು ಬರುವಂತ ಸಾಧ್ಯತೆ ಇದೆ. ನೋಡೋಣ, ಸಾಕಷ್ಟು ಪಾಸಿಟಿವಿಟಿ ನಿಮ್ ಜೀವನದಲ್ಲಿ ಬರುವಂತ ಭರವಸೆಗಳು ಕೂಡ ಇದೆ ಇಲ್ಲಿ. ಎಲ್ಲೊಂದ್ ಕಡೆ ಲೈಫಿನ ಒಂದು ಚಾಪ್ಟರ್ ಇದು. ಡಿಸೆಂಬರ್ ಮುಗ್ದು 25 ಬಂತು ಅಂತ ಹೊಸ ಚಾಪ್ಟರ್ ಶುರು ಆಗ್ತಿದ್ಯೋ ಅಥವಾ ನಿಮ್ಮ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರ್ತಿದ್ಯೋ, ಒಂದ್ ರೀತಿ page PTO, page turn over ಅಂತ ನಾವೇನು ಪುಸ್ತಕಗಳಲ್ಲಿ ಬರ್ಕೊಳ್ತಾ ಇದ್ರಿ ಪೇಜ್ ಎಂಡಿಂಗ್ ಅಲ್ಲಿ. ಸೊ ಇನ್ನ ಪಿಕ್ಚರ್ ಇನ್ನ ಬಾಕಿ ಇದೆ ಅಂತ ಹೇಳ್ತಾ ಇರ್ತಾರಲ್ಲ, ಆ ರೀತಿ ನಾವು ಪರೀಕ್ಷೆಯಲ್ಲೋ ಅಥವಾ ನೋಟ್ಸ್ ಬರಿಬೇಕಾದ್ರೆ ಲಾಸ್ಟ್ ಅಲ್ಲಿ PTO ಅಂತ ಬರ್ಕೊಳ್ತಿದ್ದು, ಮುಂದುವರಿದ ಭಾಗ ಅಂತ. ಸೊ ನಿಮ್ ಜೀವನ ಈಗ ನೆಕ್ಸ್ಟ್ ಚಾಪ್ಟರಿಗೆ ಹೋಗ್ತಾ ಇದೆ. ಅದು ಬರೀ ವರ್ಷಗಳ ಮುಖೇನ ಅಲ್ಲ, ನಿಮ್ಮ ಜೀವನದಲ್ಲಿ ಕರ್ಮ ಕಳೆದು ಹೊಸ ಪುಣ್ಯ ಫಲನ ಪ್ರಾಪ್ತಿ ಮಾಡ್ಕೊಳ್ಳೋ ಅಂಥದ್ದು. ಈ ವರ್ಷ ಏನ್ ಪರೀಕ್ಷೆ ಕೊಟ್ಟಿದ್ದೀರಾ ಅದರ ಬೆನಿಫಿಟ್ ಏನಿದೆ ಅದನ್ನ ತಿಳ್ಕೊಳ್ಳೋ ಅಂಥದ್ದು. ನಿಮ್ಮನ್ನ ನೀವು ಶುದ್ಧೀಕರಿಸ್ಕೊಳ್ಳೋದಕ್ಕೆ ಒಂದು, ನಿಮ್ಮನ್ನ ನೀವು ಅವಲೋಕಿಸಿಕೊಳ್ಳೋದಕ್ಕೆ ಒಂದು ಪುನರಾವರ್ತನೆ. ಸೊ ಒಂದ್ ರೀತಿ ಪ್ರಿಪ್ರೇಟರಿ ರೀತಿ ನಿಮ್ಮ ಡಿಸೆಂಬರ್ ಹೋಗುತ್ತೆ ಅಂತ ನಂಗೆ ಅನ್ನಿಸ್ತಾ ಇದೆ. ಸೊ ಅದನ್ನ ನೀವು ಸರಿಯಾದ ರೀತಿಲಿ ರೀಕ್ಯಾಪ್ ಮಾಡ್ಕೊಂಡ್ರೆ, ಈ ಇಡೀ ವರ್ಷ 24 ಏನಿತ್ತು ಅದನ್ನ ಒಂದು ರೀಕ್ಯಾಪ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ ಎಲ್ಲೆಲ್ಲಿ ತಪ್ಪುಗಳಾಗಿದೆ, ಎಲ್ಲೆಲ್ಲಿ ಸರಿ ಹೋಗಿದೆ, ಯಾವ್ದ್ಯಾವ್ದು ರಾಂಗ್ ಇತ್ತು, ಯಾವ್ದ್ಯಾವ್ದು ರೈಟ್ ಇತ್ತು. ಸೊ ಎಷ್ಟು ಜನ ನಿಮ್ ಜೀವನದಿಂದ ಹೊರಗುಳ್ದಿದ್ದಾರೆ, ಎಷ್ಟು ರೀತಿಲಿ ಗುರುಗಳು ನಿಮ್ಗೆ ರಕ್ಷಣೆಯನ್ನ ಕೊಟ್ಟಿದ್ದಾರೆ, ಇದೆಲ್ಲ ನಿಮ್ಗೆ ಅರ್ಥ ಆದ್ರೆ ತುಂಬಾ ಸುಲಭವಾಗಿ ನೆಕ್ಸ್ಟ್ ಚಾಪ್ಟರಿಗೆ ನಿಮ್ಮನ್ನ ನೀವು ರೆಡಿ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ಭಗವಂತ ನಿಮ್ಗಿಂತ ಭಿನ್ನವಾಗಿ ಏನೂ ಇಲ್ಲ, ನಿಮ್ಮೊಳಗೆ ಭಗವಂತ ಇದ್ದಾನೆ. ಸೊ ಹಾಗಾಗಿ ಭಗವಂತನ ನಿಮ್ಮನ್ನ ಬೇರೆಯಾಗಿ ಭಗವಂತ ನೋಡೋದೇ ಇಲ್ಲ. ಸೊ ಹಾಗಾಗಿ ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಭಗವಂತನ ರೀತಿ ಒಳ್ಳೆ ಕೆಲ್ಸಗಳನ್ನ ಮಾಡ್ಕೊಂಡಿರಿ ಅಂತ ಭಗವಂತ ಹೇಳ್ತಾ ಇದ್ದಾರೆ ಇಲ್ಲಿ. ಜೊತೆಗೆ ನಾನು ಹಸ್ದವ್ರ ಜೊತೆ ಯಾವಾಗ್ಲೂ ಇರ್ತೀನಿ, ಹೊಟ್ಟೆ ತುಂಬಿದವ್ರ ಚಿಂತೆ ನನ್ಗಿಲ್ಲ ಅನ್ನುವಂಥದ್ದು ಕೂಡ ಭಗವಂತ ಇಲ್ಲಿ ಹೇಳ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ನೋವುಗಳಿದೆ, ಒಂದಷ್ಟು ಏನೋ ಗೊತ್ತಿಲ್ಲ, ಸ್ಟಾರ್ಟಿಂಗ್ ಇಂದ ನಿಮ್ ಎನರ್ಜಿ ಹಾಗೆ ಇದೆ. ತುಂಬಾ ದುಃಖದಲ್ಲಿ ಇದ್ದೀರಾ, ಬೇಜಾರಲ್ಲಿ ಇದ್ದೀರಾ. ಯಾರೋ ಕೆಲವರು ಏಕಾಂತದಲ್ಲಿ ಮರಳ ದಂಡೆ ಮೇಲೆ ಕುತ್ಕೊಂಡು ಚಂದ್ರನ್ನೋ ಸೂರ್ಯನೋ ನೋಡ್ತಾ ಇದ್ದೀರಾ, ಸನ್ಸೆಟೋ ಮೂನ್ಸೆಟೋ. ತುಂಬಾ ನೋವುಗಳಿದೆ. ಸೊ ಹಾಗೆ ಕರಗ್ ಹೋಗ್ಬೇಕು ಅದ್ರ ಜೊತೆನೆ ಅನ್ನುವಂಥ ಮನಸ್ಥಿತಿಲಿ ಕೂಡ ಇದ್ದೀರಾ. ಬಟ್ ಇಗ್ನೋರ್ ಮಾಡಿ, ಜೀವನದಲ್ಲಿ ಎಲ್ಲವೂ ಕೂಡ ಕರ್ಮ ಅಂತ ಹೇಳದ್ಮೇಲೆ ಬೇರೆ ಏನ್ ಹೇಳೋದು. ಸೊ ಈಗೇನ್ ಮಾಡ್ಬೇಕು ನಾನು ಅಂತ ಯಾರಿಗೆ ಗೊತ್ತಾಗ್ತಾ ಇಲ್ವೋ, ಇನ್ನೊಬ್ಬರ ಜೀವನಕ್ಕೆ ಭರವಸೆಯ ಬೆಳಕಾಗಿ ನೀವು ನಿಲ್ಬೇಕು ಅನ್ನುವಂಥದ್ದು ಇದೆ. ನನ್ ಜೀವನಕ್ಕೆ ಯಾರು ಬೆಳಕಾಗ್ತಾರೆ, ನಾನ್ ಎಲ್ರ ಜೀವನಕ್ಕೂ ಯಾಕೆ ಬೆಳಕಾಗ್ಲಿ ಅಂತ ಕೇಳೋದಾದ್ರೆ, ಸೊ ನಿಮ್ಮ ಲೈಫ್ ಪರ್ಪಸ್ ಇದಿದೆ, ಇದನ್ನ ಏನು ಮಾಡೋದಕ್ಕಾಗೋದಿಲ್ಲ.
ನೋವುಂಡು ನಗುವನ್ನ ಹಂಚೋದೇ ಜೀವನ ಅನ್ನೋದು ಇಲ್ಲಿ ಒಂದು ನಾಣ್ಣುಡಿ ಇದೆ. ಸೊ ಹಾಗಾಗಿ ನಿಮ್ಮ ಯಾವಾಗ್ಲೂ ದೀಪದ ಕೆಳಗೆ ಕತ್ಲೆ ಇರುತ್ತಲ್ಲ, ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಗೆ ಎಷ್ಟೇ ನೋವಿದ್ರು ಇನ್ನೊಬ್ಬರ ಜೀವನದಲ್ಲಿ ನೀವು ಅನುಭವಿಸಿದಂತ ನೋವು ಆಗದೆ ಇರೋ ಹಾಗೆ ನೋಡ್ಕೊಳ್ಬೇಕು. ಜೊತೆಗೆ ನಿಮಗ್ ಸಹಾಯ ಮಾಡಿದವ್ರನ್ನು ಮರಿಬಾರ್ದು, ನಿಮ್ಗೆ ಯಾರ್ ಈ ಪರಿಸ್ಥಿತಿಗೆ ತಂದ್ ನಿಲ್ಸಿದ್ರು ಅವ್ರನ್ನು ಕೂಡ ಕ್ಷಮಿಸ್ಬಾರ್ದು. ಸೊ ಕ್ಷಮೆ ಕೊಡಬಾರ್ದು, ಕ್ಷಮಿಸ್ಬಿಡ್ಬೇಕು, ಆದ್ರೆ ಕ್ಷಮೆ ಕೊಡಬಾರ್ದು ಕೆಲವು ವಿಚಾರಕ್ಕೆ. Forgive but don't forget ಅನ್ನುವಂಥ ರೀತಿಲಿ ನಿಮ್ಮ ಲೈಫ್ ಹೋಗುತ್ತೆ. ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು. ಸೊ ಕಲಿತಾ ಇರಿ, ಕಲಿಸ್ತಾ ಇರಿ, ಏನಿದೆ ಜೀವನದಲ್ಲಿ. ಸೊ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕಾರ್ಮಿಕ್ ಕ್ಲೆನ್ಸಿಂಗ್ ಆಗ್ತಾ ಇದೆ. ಸೊ ಧ್ಯಾನ ಮಾಡಿ ಅನ್ನುವಂಥದ್ದು ಇದೆ. Do not judge, judge ಮಾಡಬೇಡಿ ಯಾರನ್ನು, ನಿಮ್ಮ ಮೈಂಡನ್ನ ಫ್ರೀಯಾಗಿ ಬಿಟ್ಬಿಡಿ ಅನ್ನುವಂಥದ್ದು ಇದೆ. ಇಲ್ಲಿ 4 ಕಾರ್ಡ್ ಇಡಬೇಕು ಅನ್ನಿಸ್ತು, 4 ಇಟ್ಟಿದ್ದೀನಿ. ಸೊ 1, 2, 3, 4. ಸೊ ನಂದು 4 ಲಕ್ಕಿ ನಂಬರ್ ನೀವು ಇಡ್ತಾನೆ ಇರ್ಲಿಲ್ಲ ಅಂತ ಯಾರೋ ಅಂತಿದ್ದಾರೆ ನೋಡಿ, ಇವತ್ತು ಇಟ್ಟಿದ್ದೀನಿ. ಮೊದಲನೇದು ಯಾರು ಆಯ್ಕೆ ಮಾಡಿದೀರಾ? ಬದಲಾವಣೆ ಬಂದಂತ ಸಮಯದಲ್ಲಿ ಸುಮ್ನೆ ಕೂತ್ಕೊಂಡ್ಬಿಟ್ಟು, ಸುಮ್ನೆ ಕೂರ್ಬೇಕಾದಂತ ಸಮಯದಲ್ಲಿ ಬದಲಾವಣೆನ ಮಾಡ್ತಾ ಇದ್ರೆ ಇದಕ್ಕೆ ಏನು ಅಂತ ಹೇಳೋದು? ಸೊ ನಿಮ್ ಜೀವನದಲ್ಲಿ ಯಾವ ಪಾಠನ ನೀವು ಕಲಿಯಲ್ವೋ ಅಲ್ಲಿವರೆಗೂ ನಿಮ್ ಜೀವನ ಯಾವುದೇ ಅಪ್ಡೇಟ್ಸ್ ಬರೋದಿಲ್ಲ. ನಿಮ್ ಜೀವನ ಸುತ್ತಿ ಬಳಸಿ ಸುತ್ತಿ ಬಳಸಿ ಅಲ್ಲೇ ಗಿರ್ಕಿ ಹೊಡೆಯುತ್ತೆ. ಅಲ್ಲೇನೋ ನೀವು ಕಲಿಯುವಂಥದ್ದಿದೆ, ಅದನ್ನ ಕಲ್ತಿದ ತಕ್ಷಣ ನಿಮ್ ಜೀವನ ಆಟೋಮೆಟಿಕ್ಲಿ ಟರ್ನಿಂಗ್ ಪಾಯಿಂಟ್ ಬರುತ್ತೆ, ಜೀವನ ಬೇರೆ ರೀತಿಯಲ್ಲೇ ಬದಲಾಗತ್ತೆ. ಸೊ ಇಷ್ಟು ವರ್ಷ ನಿಮ್ ಜೀವನದಲ್ಲಿ ಯಾಕೆ ನೀವು ನಿಂತ ಜಾಗದಲ್ಲೇ ನಿಂತಿದ್ದೀರಾ ಅನ್ನೋದು ಒಂದೇ ಒಂದ್ಸತಿ ರೀಕಾಲ್ ಮಾಡ್ಕೊಂಡು ನೋಡಿ, ನಿಮ್ ಜೀವನ ಆಟೋಮೆಟಿಕ್ಲಿ ಚೇಂಜ್ ಆಗುತ್ತೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೆಲೆಬ್ರೇಷನ್ ಬರ್ತಾ ಇದೆ, ಗುಡ್ ನ್ಯೂಸ್ ಬರ್ತಾ ಇದೆ, ಒಂದ್ ಸೆಲೆಬ್ರೇಷನ್ ಟೈಮ್ ನಿಮ್ದು ಆಗ್ತಾ ಇದೆ. ಸೊ ಸಂತೋಷವಾಗಿರಿ, ಖುಷಿಯಾಗಿರಿ, ಆನಂದವಾಗಿ ಇರಿ ಅನ್ನುವಂಥದ್ದು ಇದೆ. ಮೂರನೇ ಕಾರ್ಡ್ ನಂಬಿಕೆ ಮತ್ತು ಭರವಸೆ ತುಂಬಾ ಮುಖ್ಯ. ಸೊ ನಂಬಿ ಕೆಟ್ಟವರಿಲ್ಲವೋ ಹರಿಯ ಅನ್ನುವಂಥ ರೀತಿಲಿ ಹರಿನ ನಂಬ್ಕೊಳ್ಳಿ. ಶ್ರೀ ಕೃಷ್ಣ ಪರಮಾತ್ಮ ಇರ್ಬೋದು, ತಿರುಪತಿ ವೆಂಕಟರಮಣನ ಆಶೀರ್ವಾದ ಇದೆ ಇಲ್ಲಿ. ಆ ತಿಮ್ಮಪ್ಪ ನಿಮ್ಮನ್ನ ಯಾವತ್ತೂ ಬಿಡೋದಿಲ್ಲ, ನಿಮ್ಗೆ ರಕ್ಷೆ ಕೊಟ್ಟೆ ಕೊಡ್ತಾನೆ ಅನ್ನುವಂಥದ್ದು ಇದೆ. ಭಯನೂ ಬೇಡ, ದುಃಖನೂ ಬೇಡ, ಏನೂ ಬೇಡ. ನೀವು ಒಂದ್ ರೀತಿ ನಿರ್ಲಿಪ್ತರಾಗ್ಬಿಡ್ತೀರಾ. ನಿಮ್ಮ ಬದುಕಿನ ಭರವಸೆ ಏನಿದೆ ಭಗವಂತನ ಮೇಲೆ, ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅನ್ನೋ ಅಂದಾಜು ಕೂಡ ನಿಮ್ಗೆ ಇಲ್ಲ. ಸೊ ಈಗಾಗ್ಲೇ ಲೈಟ್ ಆಗಿ ಕೆಲವು ಸತಿ ನಿಮ್ಗೆ ಆ ಫೀಲಿಂಗ್ ಬಂದಿರಬಹುದು. ಸೊ ಎಲ್ರೂ ಅದನ್ನ ಸಾಧನೆ ಮಾಡೋದಕ್ಕೆ ತುಂಬಾ ಕಷ್ಟ ಪಡ್ತಾರೆ. ಎಂತೆಂತ ಯೋಗಗಳನ್ನ, ಎಂತೆಂತ ಟ್ಯುಟೋರಿಯಲ್ಸ್ನೆಲ್ಲ ಜಾಯಿನ್ ಆಗ್ತಾರೆ. ಬಟ್ ಇಲ್ಲಿ ನಿಮ್ಗೆ ಅದೆಲ್ಲವನ್ನೂ ಮೀರಿ ಸೊ ಸಮಯ, ಬದುಕು, ಅನುಭವಗಳು ನಿಮ್ಗೆ ಆ ಸ್ಥಾನಕ್ಕೆ ಕರ್ಕೊಂಡು ಹೋಗಿದೆ. ಆ ಒಂದು ಪೀಸ್ ಆಫ್ ಮೈಂಡ್ ಅನ್ನೋದ್ಕಿಂತ ಸೊ ಎಲ್ಲವೂ ಕೂಡ ತೆಗೆದು ಹಾಕ್ಬಿಟ್ಟು ಆ ಒಂದು ಶಾಂತ ಸರೋವರ ಆಗುವಂತ ಸಮಯ ಇದು. ಸೊ ಶಾಂತವಾಗಿ ಇರಿ ಅನ್ನುವಂಥದ್ದು ಇದೆ. ನಂಬಿಕೆ, ಭರವಸೆ, ನಿಮ್ಮ ನಂಬಿಕೆ ಭಗವಂತನಿಗೆ ತುಂಬಾ ಮುಖ್ಯ. ನಿಮ್ಮ ನಂಬಿಕೆ ಮತ್ತು ಭಗವಂತ, ಭಗವಂತ ಮತ್ತು ನಿಮ್ಮ ನಂಬಿಕೆ ಎರಡು ಒಂದರೊಳಗೊಂದು ಲಿಂಕ್ ಅನ್ನೋ ರೀತಿಲಿ ಇದೆ. ಹಾಗಾಗಿ ನಿಮ್ಮ ನಂಬಿಕೆ ಉಳಿಸ್ಕೊಳ್ಳೋದು ಭಗವಂತನ ಕರ್ಮ ಆಗಿದೆ, ಉಳಿಸ್ಕೊಳ್ತಾರೆ. ಭಗವಂತನ ಮೇಲೆ ನಂಬಿಕೆ ಇಡ್ಬೇಕಾಗಿರೋದು ನಿಮ್ಮ ಕರ್ಮ ಆಗಿದೆ. ಸೊ ಹಾಗಾಗಿ ನೀವು ಭಗವಂತನ ಮೇಲೆ ನಂಬಿಕೆ ಇಡಿ. ನಾಲ್ಕನೇದು ಯಾರು ಇಂಪಾರ್ಟೆಂಟ್ ಆಗಿ ನಂಗೆ ಹೇಳಿ ನಂಗೆ ಹೇಳಿ ಅಂತಿದ್ರೆ, ಸೊ ಬಾಬಾ ನಿಮ್ ಕನಸುಗಳ ಮುಖೇನ ಬಂದು ನಿಮ್ಗೆ ಸಂದೇಶನ ಕೊಡ್ತಾರೆ ಅನ್ನುವಂಥದ್ದು ಇದೆ. ನೆಮ್ಮದಿಯ ನಿದ್ದೆನ ಯಾರು ತರಿಸಿ ಕೊಟ್ರು ಅವರಿಗೆ ನಿಜವಾಗ್ಲೂ ವಿಶೇಷವಾದಂಥ ಉಡುಗೊರೆ ಗುರುಗಳ ಕಡೆಯಿಂದ ಇದೆ ನಿಮ್ಗೆ, ಗೊತ್ತಾ ಅದು ನಿಮ್ಗೆ ಅನ್ನುವಂಥದ್ದು ಕೂಡ ಇದೆ. 11/11 ಮ್ಯಾನಿಫೆಸ್ಟೇಷನ್ ಕೂಡ ಅವ್ರು ಯಾರೋ ಮಾಡಿದ್ರು, ಯಾರು ಮಾಡಿದ್ರು ಗೊತ್ತಿಲ್ಲ. ಎಲ್ಲರಿಗೂ 11/11 ಮ್ಯಾನಿಫೆಸ್ಟೇಷನ್ ತುಂಬಾ ಪವರ್ಫುಲ್ ಆಗಿ ನಡೆದಿದೆ, ಅದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ನಿಮ್ಗೆ ಯಾರು ತೊಂದರೆ ಮಾಡದಿರೋ ಹಾಗೆ ರಾತ್ರಿ ಎಲ್ಲ ಯಾರು ನಿಮ್ಮನ್ನ ಕಾಯ್ತಾ ಇರ್ತಾರೋ, ಕಾದಿದ್ರು ಮುಂದಕ್ಕೆ ಕಾಯ್ತಾರೋ ಅವರೆಲ್ಲರಿಗೂ <laughs> ಗೊತ್ತಿಲ್ಲ, something secret hidden blessings. So ನಿಮ್ಮ ಮುಖದ ಮೇಲೆ ನಗು ತರಿಸಿ, ನೆಮ್ಮದಿ ತರಿಸಿ, ನೆಮ್ಮದಿಯ ನಿದ್ರೆ ತುಂಬಾ ಮುಖ್ಯ ಮಾಡಿ. ಅದನ್ನ ನೆಮ್ಮದಿಯ ನಿದ್ರೆ ಮಾಡೋ ಹಾಗೆ ಯಾರು ಮಾಡಿದ್ರು ಅವ್ರನ್ನ ನೀವು ಮರ್ತಿರ್ಬಹುದು, ಬಟ್ ಭಗವಂತ ಮರ್ತಿಲ್ಲ. ಅವ್ರಿಗೆ ಏನ್ ತಲುಪಿಸ್ಬೇಕೋ, ಏನ್ ಕೊಡ್ಬೇಕೋ, ಅವ್ರ ಜೀವನದಲ್ಲಿ ನಗು ಹೇಗೆ ತರ್ಸ್ಬೇಕೋ, ಅವರ ಜೀವನದಲ್ಲಿ ಆ ನೆಮ್ಮದಿಯ ನಿದ್ದೆ ಬರ್ಲಿಕ್ಕೆ ಏನ್ ಮಾಡ್ಬೇಕೋ ಅದನ್ನ ಭಗವಂತ ಮಾಡ್ತಾನೆ ಅನ್ನುವಂಥದ್ದು ಇದೆ. ಕೆಲವ್ರು ಇಲ್ಲಿ ನನ್ಗೆ ಸಹಾಯ ಮಾಡಿದ್ರು, ಅವ್ರಿಗೆ ನಾನ್ ಸಹಾಯ ಮಾಡಕ್ ಆಗ್ತಿಲ್ಲ ಅಂತ ಇರ್ಬೋದು, ಬಟ್ ಅದನ್ನ ಭಗವಂತ ನೋಡ್ಕೊಳ್ತಾನೆ ಅನ್ನುವಂಥದ್ದು ಇದೆ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಗುರುಭ್ಯೋ ನಮಃ. ಸೊ <laughs> ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ನಮಸ್ತೆ.